ಹಲೋ.
ಸರ್, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮನೆ ಮಾರಾಟಕ್ಕಿದೆ ಅಂತ ಹೇಳಿ ಫೋಟೋಸ್ ಎಲ್ಲ ಕಳಿಸ್ಕೊಟ್ಟಿದ್ದಾರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕೆ.
ಓಕೆ.
ಹೇಳ್ತೀರಾ ಸರ್ ಮನೆ ಡೀಟೇಲ್ಸ್ ಎಲ್ಲ?
Okay sir.
Okay, ಮೊದಲಿಗೆ ತಮ್ಮ ಊರು ಯಾವ್ದು ಸರ್ ಇದು?
ಬಳ್ಳಾರಿ.
ಬಳ್ಳಾರಿ ಸಿಟಿ ಐತ್ರಾ, ಗ್ರಾಮಾಂತರ ಐತ್ರಾ?
City sir.
ಸಿಟಿಯಲ್ಲೇ ಕಟ್ಟಿಸಿದ್ದೀರಾ ಮನೆ?
ಹೌದು.
ಓಕೆ ಸರ್, ಎಷ್ಟು ವರ್ಷದ ಐತ್ರಿ ಮನೆ ಇದು?
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಟ್ಟಿರೋದು.
ಅಂದರೆ ಆರು ವರ್ಷದ ಮನೆ ಐತ್ರಿ?
ಹೌದು ಸರ್.
ಓಕೆ, ಇವಾಗ ಈ ಮನೆ ಒಳಗಡೆ ಸರ್ ನಮಗೆ ಬೆಡ್ರೂಮ್ಗಳು ಎಷ್ಟು ಸಿಗುತ್ತೆ, ಕಿಚನ್ ಆಗಿರ್ಬೋದು ಮತ್ತು ಬಾತ್ರೂಮ್ ಒಳಗಡೆ ಅಟ್ಯಾಚ್ಮೆಂಟ್ ಮಾಡಿದಾರಾ ಏನು ಹೊರಗಡೆ ಕೂಡ ಬಾತ್ರೂಮ್ ಇದೆಯಾ, ಯಾವ ಥರ ಅನ್ನೋದು ಹೇಳ್ತೀರಾ?
ಓಕೆ. ಸರ್, ಅದು ಬಾತ್ ಬೆಡ್ ಬಾತ್ರೂಮ್ ಒಳಗಡೆ ಇಲ್ಲ, ಹೊರಗಡೆ ಇದೆ.
ಹ್ಞೂ. ಓಕೆ.
ತ್ರಿಬಲ್ ಬೆಡ್ರೂಮ್ ಇದೆ.
ಹ್ಞೂ.
ಕಿಚನ್ ಇದೆ.
ಹ್ಞೂ.
ಹಾಲ್ ಇದೆ.
ಓಕೆ.
ಹಾಂ, ಕೆಳಗಡೆ ಎಲ್ಲ ಗ್ರಾನೈಟು.
ಗ್ರಾನೈಟ್ ಕೂಡ ಹಾಕ್ಸಿದಾರ?
ಹಾಂ, ಮೇಲೆ ಎಲ್ಲ R C C column pillar.
ಹ್ಞೂ ಹ್ಞೂ.
ಹಾಂ, ಹನ್ನೆರಡು ಪಿಲ್ಲರ್ ಹಾಕಿದ್ದಾರೆ.
ಪಿಲ್ಲರ್ ಹಾಕಿಸ್ಬಿಟ್ಟೆ ಕಟ್ಟಿಸಿದ್ರೆ, ವಿತೌಟ್ ಪಿಲ್ಲರ್ ಏನಿಲ್ಲ?
ಇಲ್ಲ ಇಲ್ಲ, ಪಿಲ್ಲರ್ ಹಾಕಿ ಪಿಲ್ಲರ್ ಸಮೇತನೂ ಮನೆ ಕಟ್ಟಿರೋದು.
Okay sir.
ಹಾಂ, ಸೈಜ್ ಬಂದು ಮೂವತ್ತು ನಲವತ್ತು.
ಓಕೆ.
ಅದರಲ್ಲಿ ಕಂಪ್ಲೀಟ್ ಮನೆ ಕಟ್ಟಿದ್ವಿ.
ಹ್ಞೂ.
ಇದು ಆರ್ ಎಸ್ ಬಿ ಖಾತಾ.
ಆರ್ ಎಸ್ ಬಿ ಖಾತಾನಾ?
ಹಾಂ, ಮನೆಗಿರೋ ಡಾಕ್ಯುಮೆಂಟು.
ಓಕೆ, ನಿಮ್ಮ ಮನೆ ಸೈಟ್ ಬಂದುಬಿಟ್ಟು ತರ್ಟಿ ಫೋರ್ಟಿ ಸೈಟ್ ಇರುವಂಥದ್ದು. ಆ ತರ್ಟಿ ಫೋರ್ಟಿ ಸೈಟಲ್ಲೇ ನೀವು ಮನೆ ಸಂಪೂರ್ಣವಾಗಿ ಕಟ್ಸಿದ್ದೀರಾ, ಅಂದರೆ ಸ್ಪೇಸ್ ಏನಾದರೂ ಬಿಟ್ಟಿದ್ದೀರಾ ಜಾಗ?
ಇಲ್ಲ ಸರ್, ಕಾಂಪೌಂಡ್ ಇದೆ, ಸೈಡ್ ಕಾಂಪೌಂಡ್ ಎಲ್ಲ ಸೇರಿಸ್ಕೊಂಡು ಕಂಪ್ಲೀಟ್ ಕಟ್ಟಿದ್ವಿ.
ಕಾಂಪೌಂಡ್ ಸಮೇತ ಸೇರಿಸ್ಬಿಟ್ಟು, ಅಂದರೆ ಸ್ಪೇಸ್ ಏನೂ ಇಲ್ಲ ರೀ. ಅಂದರೆ ನಮ್ಮದು ಇವಾಗ ಕಾರ್ ಆಗಿರ್ಬೋದು, ಬೈಕ್ ಆಗಿ ಪಾರ್ಕಿಂಗ್ ಮಾಡೋಕೆ ಸ್ಪೇಸ್ ಬಿಟ್ಟಿದಾರಲ್ಲ, ನಿಂದ್ರಬೋದಲ್ಲ ಅಲ್ಲಿ?
ಹಾಂ ಸರ್, ಕಾರ್ ಬರಲ್ಲ ಕಾಂಪೌಂಡ್ ಒಳಗಡೆ, ಬೈಕೆಲ್ಲ ಇಟ್ಕೋಬೋದು.
ಹ್ಞೂ, ಬೈಕೆಲ್ಲ ಇಟ್ಕೋಬೋದ್ರಾ?
ಹಾಂ, ಕಾಂಪೌಂಡ್ ಹೊರಗಡೆ ಕಾರ್ ನಿಲ್ಲಿಸ್ಕೋಬೋದು.
ಓಕೆ ಸರ್, ಇದು ಏನು ಮನೆ ಲೋನಲ್ಲಿ ಇರುವಂಥದ್ದು ಏನು ಹೆಂಗೈತೆ ರೀ ಇದು?
ಇಲ್ಲ, ಕ್ಯಾಶ್ ಇದೆ ಸರ್, ಕ್ಯಾಶಲ್ಲೇ ತೊಗೊಂಡವ್ರಿಗೆ ಬೇಕಾದರೆ ಅವ್ರು ಲೋನ್ ಮಾಡಿಸ್ಕೋಬೋದು.
ಮಾಡಿಸ್ಕೋಬೋದು ಲೋನು?
ಹಾಂ, ಬಿ ಖಾತಾ ಇದೆ, ಲೋನ್ ಆಗುತ್ತೆ ಅವರಿಗೆ.
ಓಕೆ ಸರ್, ಅಂದರೆ ನಿಯರೆಸ್ಟು ಅಲ್ಲಿ ಸ್ಕೂಲ್ ಆಗಿರ್ಬೋದು ಮತ್ತು ರೋಡ್ ಸಮೀಪ ಆಗಿರೋದು, ಮಾರ್ಕೆಟಿಂಗು ಇದು ಎಲ್ಲ nearest ಆಗುತ್ತಾ?
Sir, Anantapur ರೋಡು, ಬಲ್ಲ ಬಳ್ಳಾರಿ ಸಿಟಿ.
ಹಾಂ. ಹ್ಞೂ.
Anantapur road.
Okay.
Four line.
ಹ್ಞೂ.
ಮೇನ್ ರೋಡ್ಲಿಂದ ಒಂದು ಫಿಫ್ಟೀನ್ ತೌಸಂಡ್ ಮೀಟರ್ಸ್ ಒಳಗಡೆ ಇರೋವಂಥ ಮನೆ ಇದು.
ಓಕೆ.
ನಿಯರ್ ಬೈ Basavarajeshwari school.
ಹ್ಞೂ. Okay, ಅಂದರೆ ನಿಯರೆಸ್ಟ್ ಅಂದರೆ ಎಷ್ಟು ಆಗುತ್ತೆ ರೀ ಮಾರ್ಕೆಟಿಂಗ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಈ ಥರದ ನಮಗೆ?
ದತ್
ಹಾಂ,
ಸ್ಕೂಲ್ ಪಕ್ಕದಲ್ಲೇ ಸರ್, ಸ್ಕೂಲ್ ಹಿಂಭಾಗ ಪಕ್ಕದಲ್ಲೇ.
ಪಕ್ಕದಾಗೆ ಐತ್ರಿ?
ಹೌದು ಸರ್.
ಓಕೆ, ಮನೆಗೆ ಬೋರ್ವೆಲ್ ಎಲ್ಲ ಹಾಕ್ಸಿದಾರ? ಅಂದರೆ ನಾವು ಬೇರೆ ಕಡೆ ಹೋಗಿ ನೀರು ತರುವಂಥದ್ದು ಈ ಥರ ಏನೂ ಅವಶ್ಯಕತೆ ಇಲ್ಲಲ್ಲ?
ಇಲ್ಲ ಸರ್, ಬೋರ್ ಏನಿಲ್ಲ ಅದರಲ್ಲಿ.
ಹ್ಞೂ.
ಮುನ್ಸಿಪಾಲ್ಟಿ ವಾಟ್ರ್ ಬರುತ್ತೆ.
ಮುನ್ಸಿಪಾಲ್ಟಿ ವಾಟ್ರ್ ಇದು ಐತೆ ರೀ, ಸೌಕರ್ಯ ಐತಿ ಇದರಲ್ಲಿ.
ಹಾಂ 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 ಸರ್ ಹಾಂ sir three thousand five hundred litre sump ಇದೆ.
ಹ್ಞೂ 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 ಸಂಪ್ ಕೂಡ ಮಾಡ್ಕೊಂಡಿರ ನೀವು?
ಆಮೇಲೆ ಹಾಂ ಟೂ ತೌಸಂಡ್ ಲೀಟ್ರು ಒಂದು ರಿಂಗ್ ಇದೆ ಅಂಡರ್ಗ್ರೌಂಡಲ್ಲಿ.
ಹ್ಞೂ. ಓಕೆ.
ಇನ್ನೊಂದು ring two thousand litre. Total ಬಂದು ನಿಮಗೆ seven thousand six hundred litres sump ಇದೆ.
ಹ್ಞೂ. ಓಕೆ.
ಹ್ಞೂ ನೀರಿಂದೇನು ತೊಂದರೆ ಇಲ್ಲ sir, municipal water.
ನಾವು Okay, municipal water ಅಂದರೆ ಡೈಲಿ ದಿನನಿತ್ಯ ಬರ್ತಾನೆ ಇರುತ್ತಾ?
Weekly one time sir.
Okay, weekly ಒಂದು ಟೈಮ್ ಬಂದರೂ ಕೂಡ ನಾವು ಒಂದು ಏನು ಸಿ ಅದೇ ಸಿಂಕ್ ಮಾಡ್ಕೊಂಡಿರ್ತೀವಲ್ಲ, ಅದು ಮಾಡ್ಕೊ ಅದು ತುಂಬ್ಕೊಂಬಿಟ್ರೆ ಮುಗೀತು, ನಮ್ಗೆ ಒಂದು ವೀಕ್ಲಿ ನಡೆಯುತ್ತೆ.
Full ಆಗುತ್ತೆ. ಹಾಂ, ಮನೆ ಒಳಗಡೆ ಬೋರ್ ಹಾಕ್ಸಿಲ್ಲ ಸರ್.
ಬೋರ ಅವೈಲೇಬಲ್ ಇಲ್ಲ ರೀ?
ಇಲ್ಲ ಸರ್.
ಓಕೆ ರೀ ಸರ್. ಇವಾಗ ಮನೆ ಬಿರುಕು ಬಿಟ್ಟಿರೋದಾಗಿರ್ಬೋದು, ಈ ಥರ ಏನೂ ಇಲ್ಲಲ್ಲ ರೀ?
ಏನಿಲ್ಲ ಸರ್, ಏನು ಅಂಥದ್ದು ಫಿಸಿಕಲ್ ಡ್ಯಾಮೇಜ್ ಅಂತೂ ಯಾವುದೂ ಇಲ್ಲ, ನೀಟಾಗೇ ಇದೆ.
ಯಾವ್ದು? ಹ್ಞೂ ಹ್ಞೂ
ರೀಸೆಂಟಾಗಿ ಪೇಂಟ್ ಕೂಡ ಮಾಡಿದ್ದೀವಿ.
ಸಂಪೂರ್ಣ ಮನೆಗೆಲ್ಲ ಪೇಂಟ್ ಮಾಡಿದ್ದಾರೆ?
ಟೋಟಲ್ ಸರ್, ಒಳಗಡೆ ಹೊರಗಡೆ ಎಲ್ಲ ಕಂಪ್ಲೀಟ್ ಎಲ್ಲ ಮನೆ ಕಂಪ್ಲೀಟ್ ಪೇಂಟ್ ಮಾಡಿದ್ದೀವಿ.
ಓಕೆ, ಟೈಲ್ಸಲ್ಲಿ ಯಾವ ಯೂಸ್ ಮಾಡಿದೆ ಸರ್ ನೀವು ಅಂದರೆ ಮನೆ ಒಳಗಡೆ ಹಾಕಲಿಕ್ಕೆ?
ಸರ್, ಔಟ್ಸೈಡ್ ಮಾತ್ರ ಮಾಮೂಲು ಟೈಲ್ಸ್ ಇದೆ, ಒಳಗಡೆ ಎಲ್ಲ ಗ್ರಾನೈಟ್ ಇದೆ.
ಗ್ರ್ಯಾನೈಟ್ ಎಲ್ಲ ಹಾಕ್ಸಿದ್ದಾರೆ?
ಹಾಂ, ಗ್ರಾನೈಟ್ ಎಲ್ಲ ಹಾಕಿದ್ದೀವಿ.
ಓಕೆ ಸರ್, ಇದು ಮನೆ ಮಾರೋ ಉದ್ದೇಶ ಏನೈತ್ರಿ ಸರ್ ತಮ್ಮದು?
ಇಲ್ಲ ಸರ್, ಬೇರೆ ಕಡೆಗೆಲ್ಲ ಶಿಫ್ಟ್ ಆಗ್ತಾ ಇದ್ದೀವಿ, ಅದಕ್ಕೆ ಮಾರ್ತಾ ಇದ್ದೀವಿ.
ಬೇರೆ ಕಡೆ ಶಿಫ್ಟ್ ಆಗೋ ಉದ್ದೇಶದಿಂದ ಈ ಮನೆ ಕೊಡುವಂಥದ್ದು ತಾವು?
Okay sir.
Okay, ಈಗ ಮನೆಗೆ ತಾವು ರೇಟ ಏನು ಹೇಳ್ತೀರಿ ಸರ್?
ಸರ್, ನಾವು ಸಿಕ್ಸ್ಟಿ ನೈನ್ ಲ್ಯಾಕ್ ಹೇಳ್ತಾ ಇದ್ದೀವಿ ಸರ್.
ಅರವತ್ತೊಂಬತ್ತು ಲಕ್ಷ ತಾವು ರೇಟ್ ಹೇಳ್ತಾ ಇರೋದು?
ಹೌದು ಸರ್.
ಓಕೆ, ಈ ಮನೆ ಮೇಲೆ ಲೋನ್ ಕೂಡ ಆಗುತ್ತೆ?
ಆಗುತ್ತೆ.
ಓಕೆ ರೀ ಸರ್. ಇದು ತಾವು ಹೇಳಿದ್ರಿ ಲೊಕೇಶನ್ನು ಬಳ್ಳಾರಿ ಟೌನಲ್ಲೇ ಇರುವಂಥದ್ದು ಮನೆ ಆಗಿರೋದಂತ. ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ರೀ ಸರ್?
ಹಾಂ ಸರ್.
ಇವಾಗ ತಮ್ಮ ಮನೆ ತೊಗೊಂತಾರಲ್ಲ ರೀ ಸರ್, ಅಂದ್ರೆ ನೀವು ಇರುವಂಥದ್ದು ಮನೆ ಸ್ಥಳ ಅಂದರೆ ಆಸುಪಾಸು ಮಗ್ಗಲಿನವ್ರದ್ದು ಗೋಜ್ ಆಗಿರ್ಬೋದು, ಈ ಥರ ತಕರಾರು ಈ ಥರ ಯಾವುದೇ ತೊಂದರೆ ಇಲ್ಲಲ್ಲ ರೀ ಸರ್? ಸಂಪೂರ್ಣವಾಗಿ ಏನು ಕಿರಿಕಿರಿ ಉಂಟು ಮಾಡೋದು ಈ ಥರ ಏನೂ ಇಲ್ಲಲ್ಲ ರೀ?
ಯಾವುದೇ ತೊಂದರೆ ಇಲ್ಲ ಸರ್. ಇಲ್ಲ ಸರ್, ಆ ಥರ ಏನಿಲ್ಲ.
ಓಕೆ, ಯಾರಿಗಾದರೂ ಮನೆ ಅವಶ್ಯಕತೆ ನೀಡಿದ್ದವರಿಗೆ ಈ ಮನೆ ತೊಗೋಬೋದು. ಸ್ಕೂಲ್ ಕೂಡ ಹತ್ತಿರ ಆಗುತ್ತೆ ಅಂತ ಹೇಳ್ತಾ ಇದ್ರೆ, ಮಾರ್ಕೆಟಿಂಗ್ ಪ್ಲೇಸ್ ಕೂಡ ಹತ್ತಿರ ಆಗುವಂಥದ್ದು.
ಹೌದು ಸರ್.
ಅರವತ್ತೊಂಬತ್ತು ಲಕ್ಷ ನೀವು ರೇಟ್ ಏನು ಹೇಳಕತ್ತೀರಲ್ಲ, ಇದರಲ್ಲಿ ಕೂಡ ನೆಗೋಷಿಯಬಲ್ ಇರುತ್ತಲ್ಲ?
ಹೌದು ಸರ್, ನೆಕ್ಸ್ಟ್ ನಿಮ್ಮ ಕಡೆಯಿಂದ ಬಂದರೆ ಮಾಡ್ತೀನಿ ಸರ್, ಖಂಡಿತ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಂದು ಕೂಡ ಡೀಟೇಲ್ಸು ಓನರ್ ಏನೇನು ಹೇಳಿದಾರೆ ಅನ್ನೋದು ನೀವು ಕೂಡ ಕೇಳಿದ್ರಂತ ಅನ್ಕೋತೀನಿ. ನಿಮಗೆ ಏನಾದರೂ ಬಳ್ಳಾರಿದಾಗೆ ಮನೆ ಬೇಕಾಗಿತ್ತಂದ್ರೆ ಈ ಮನೆ ನೋಡ್ಕೋಬಹುದು. ಇದು ಎಕ್ಸಾಕ್ಟ್ ಲೊಕೇಶನ್ ಬಂದುಬಿಟ್ಟು ಅನಂತಪುರ್ ರೋಡ್, ಬಳ್ಳಾರಿ ಸಿಟಿ, ಬಸವೇಶ್ವರ ದತ್ತಾತ್ರೇಯ ನಗರಲ್ಲಿ ಇರತಕ್ಕಂಥ ಮನೆ ಆಗಿರ್ತೈತಿ. ಸಂಪೂರ್ಣ ಈ ಮನೆ ನೀವು ಒಂದು ಸರ್ತಿ ಮನೆ ವಿಸಿಟ್ ಕೊಟ್ಬಿಟ್ಟು ಫಿಸಿಕಲಿ ಮನೆ ಕರೆಕ್ಟಾಗಿ ಇದೆಯಾ ಇಲ್ಲ, ಮತ್ತು ಡ್ಯಾಮೇಜ್ ಏನಾದರೂ ಆಗಿದೆಯಾ ಎಂಬುದು ನೀವು ಕೂಡ ಕರೆಕ್ಟಾಗಿ ಚೆಕ್ ಮಾಡಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಓನರ್ ನಂಬರ್ ಕೊಟ್ಟಿರ್ತೀನಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಇನ್ನೂ ಡೀಟೇಲ್ಸ್ ಕೇಳಿ ಮತ್ತು ಎಕ್ಸಾಕ್ಟ್ ಮನೆ ಇರತಕ್ಕಂಥ ಲೊಕೇಶನ್ ಹೋಗ್ಬಿಟ್ಟು ನೀವು ಕೂಡ ಇನ್ನೂ ಹೆಚ್ಚಿಗೆ ಚೆಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಸಂಪೂರ್ಣವಾಗಿ ನಿರ್ಮಾಣ ಮಾಡಿದ್ದು ತರ್ಟಿ ಬೈ ಫೋರ್ಟಿ ಸೈಟಲ್ಲಿ ಮನೆ ಸಂಪೂರ್ಣವಾಗಿ ನಿರ್ಮಾಣ ಮಾಡಿದ್ದಾರೆ. ಯಾವುದೇ ರೀತಿಯ ಕೂಡ ನಮಗೆ ಸ್ಪೇಸ್ ಸಿಗಲ್ಲ ಜಾಗ. ನಮ್ಮದು ಏನಾದರೂ ಕಾರು ಬೈಕು ಇತ್ತಂದ್ರೆ ನಾವು ಹೊರಗಡೆ ಪಾರ್ಕಿಂಗ್ ಮಾಡ್ಬೋದು. ಅದು ಮನೆ ಜಾಗ ಅಂತ ಹೇಳೋಕ್ಕಾಗಲ್ಲ, ಅಂದರೆ ಸ್ಪೇಸ್ ಬಿಟ್ಟಿರ್ತಾರೆ ರೋಡ್ ಮೇಲೆ, ಅಲ್ಲಿ ನಾವು ಮನೆ ಪಾರ್ಕಿಂಗ್ ಮಾಡುವಂಥದ್ದು. ಬೈಕ್ ಏನಾದರೂ ಇತ್ತಂದ್ರೆ ನಮ್ಮ ಬೈಕ್ ಒಳಗಡೆ ಕೂಡ ನಿಲ್ಲಿಸ್ಕೋಬೋದು, ಅಂದರೆ ನಮ್ಮ ಮನೆ ಗೇಟು ಒಳಗಡೆ ಕೂಡ ನಿಲ್ಲಿಸುವಂಥದ್ದು. ಪ್ರತಿಯೊಂದು ಕೂಡ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಯೂಟ್ಯೂಬಲ್ಲಿ ಹಾಕುವಂಥ ಕೆಲಸ ನಾನು ಮಾಡ್ತಾ ಇರ್ತೀನಿ. ನನಗೂ ಕೂಡ ಅರ್ಧಂಬರ್ಧ ಡೀಟೇಲ್ಸ್ ಗೊತ್ತಿರೋದ್ರಿಂದ ನಿಮ್ಗೆ ಕೂಡ ನಾನು ಮಾಹಿತಿ ಅರ್ಧಂಬರ್ಧನೇ ಕೊಡಬೇಕಾಗುತ್ತೆ. ಪ್ರತಿಯೊಂದು ಸಂಪೂರ್ಣ ಮಾಹಿತಿ ಬೇಕಾಗಿತ್ತಂದ್ರೆ ಓನರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ನೀವು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕ್ಲಿಯರಲ್ಲಿ ಇಟ್ಟಿದ್ದಾರಂಥವ್ರು, ಯಾವುದೇ ರೀತಿ ಏನೂ ತೊಂದರೆ ಇಲ್ಲ. ಮತ್ತು ಈ ಮನೆ ಮೇಲೆ ಲೋನ್ ಕೂಡ ಆಗುತ್ತೆ, ಲೋನ್ ಕೂಡ ಮಾಡ್ಕೋಬೋದು ನೀವು. ಇನ್ನು ಅದೇ ನಂಬರ್ ಕೊಟ್ಟಿರ್ತೀನಿ, ನೀವು ಅವ್ರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಕೂಡ ಇದೇ ಫಸ್ಟ್ ಟೈಮ್ ಈ ಥರ ವಿಡಿಯೋ ಮಾಡ್ತಾ ಇರೋದು, ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತಮ್ಮಲ್ಲಿ ಏನಾದರೂ ಮಿಸ್ಟೇಕ್ ಆಗಿತ್ತಂದರೆ ಹೊಟ್ಟೆಗೆ ಹಾಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮನೆ ರೇಟು ಓನರ್ ಏನೇನು ಹೇಳಿದ್ರು ಎಂಬುದು ನೀವು ಕೂಡ ಎಲ್ಲ ಪಡ್ಕೊಂಡ್ರೆ ಮಾಹಿತಿ ಅಂತ ಅನ್ಕೋತೀನಿ. ಇನ್ನು ನಿಮ್ಮದು ಕೂಡ ಇದೇ ಥರ ಮನೆ ಸೇಲ್ ಮಾಡ್ಬೇಕನ್ನಂಗಿತ್ತಂದರೆ ಮತ್ತು ಈ ಥರ ಯೂಟ್ಯೂಬಲ್ಲಿ ಹಾಕಬೇಕಾಗಿತ್ತಂದರೆ ನಮ್ಗೆ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಕೂಡ ಇದೇ ಥರ ಮನೆ ನಿಮ್ಮದು ಕೂಡ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡುವಂಥದ್ದು. ಫ್ರೆಂಡ್ ಸರ್ಕಲಲ್ಲಿ ಆಗಿರ್ಬೋದು, ಯಾರದೇ ಇತ್ತಂದರೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಅವ್ರಿಗೆ ನೀವು ನಮ್ಮದು ಯೂಟ್ಯೂಬ್ ಚಾನಲ್ ಸಜೆಷನ್ ಮಾಡ್ಬೋದು. ನೀವು ಕೂಡ ಫೋಟೋಸ್ ಎಲ್ಲ ಹಾಕಿದರೆ ನಾವು ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಹಾಕುವಂಥದ್ದು ಮಾಡ್ತಾ ಇರ್ತೀವಿ. ಹೇಳಿದ್ನೆಲ್ಲ ಫ್ರೆಂಡ್ಸ್, ಹೊಟ್ಟೆ ಹಾಕೊಳ್ಳಿ. ಸಂಪೂರ್ಣವಾಗಿ ನನಗೆ ಮಾಹಿತಿ ಗೊತ್ತು ಇರಲಾರ ಸಂಬಂಧ ನನಗೆ ಡೀಟೇಲ್ಸ್ ಕಲೆಕ್ಟ್ ಮಾಡೋಕ್ಕಾಗಿಲ್ಲ. ಪ್ರತಿಯೊಂದು ವೀಡಿಯೋದಲ್ಲಿ ಕಲಿತಾ ಕಲಿತಾ ನಾನು ಪ್ರತಿಯೊಂದು ಮನೇದು ಏನು ಡೀಟೇಲ್ಸ್ ಹಾಗೆ ಕಲೆಕ್ಟ್ ಮಾಡ್ತಾ ಮಾಡ್ತಾ ಹೆಚ್ಚಿನ ಮಾಹಿತಿ ಪಡ್ಕೊಂಡು ನಿಮ್ಮ ಮುಂದೆ ತರ್ಲಾಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಹಾಗೆ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗೋದು ಮರೆಯಬೇಡಿ ಅಂತ ಹೇಳುತ್ತಾ thank you friends, thank you.